My channel ಯಜಮಾನ ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ಜಡ್ಜ್ ಮುಂದೆ ರಾಘು ಹಾಗೂ ಝಾನ್ಸಿ ನಿಂತಿರ್ತಾರೆ. ಇಬ್ರು ಮುಖ ಮುಖ ನೋಡ್ಕೋತಿರ್ತಾರೆ. ರಾಗಿ ಕೆಲವೇ ತಿಂಗಳುಗಳು ಆಗಿದೆ ಅಲ್ವಾ ಅಂತ ಜಡ್ಜ್ ಕೇಳ್ತಾರೆ. ಹೌದು ಸ್ವಾಮಿ ಅಂತ ರಾಘು ಹೇಳ್ತಾರೆ. ಇಬ್ರು ಒಪ್ಪಿಗೆಯಿಂದಲೇ ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದೀರಾ ಅಂತ ಪ್ರಶ್ನೆ ಮಾಡ್ತಿದ್ರೆ ಝಾನ್ಸಿ ಕಣ್ಣೀರಾಗ್ತಾರೆ. ಹೌದು ಅಂತ ಇಲ್ಲಿ ಝಾನ್ಸಿ ತಲೆ ಅಲ್ಲಾಡಿಸ್ತಾರೆ. ಕಾರಣ ಏನು ಅಂತ ಇಲ್ಲಿ ಮುಖ್ಯಸ್ಥರು ಕೇಳ್ತಾರೆ. ಅಪ್ಲಿಕೇಶನ್ ಅಲ್ಲಿ ಎಲ್ಲ ಡೀಟೇಲ್ ಆಗಿದೆ ಸ್ವಾಮಿಗಳೇ ಅಂತ ಲಾಯರ್ ಹೇಳ್ತಾರೆ. ಬಂದಂತ ಹೆಣ್ ಜೊತೆ ನಿನ್ಗೆ ಬದುಕೋದು ಅಷ್ಟೊಂದು ಕಷ್ಟ ಆಗಿದೆಯಾ? ಕಾಯ ವಾಚ ಮನ್ಸ ನಿನ್ ಜೊತೆನೇ ಇರ್ತೀನಿ ಅಂತ ಹೇಳಿ ನಿನ್ ಜೊತೆ ಸಪ್ತಪದಿ ತುಳಿದೋಳು ಬೇಗ ನಿನ್ಗೆ ಬೇಡವಾ ಬಿಟ್ಲಾ? ಮದ್ವೆ ಅನ್ನೋದು ಸ್ವರ್ಗದಲ್ಲಿ ಇಷ್ಟೇ ಆಗಿರುತ್ತೆ ಅಂತ ಹೇಳ್ತಾರೆ. ಅಂತ ಸಂಬಂಧನ ಇಷ್ಟು ಬೇಗ ಕಳ್ಕೊಳಕ್ಕೆ ಹೊರಟಿದಿರಲ್ಲ ಅಂತ ಜಡ್ಜ್ ಹೇಳ್ತಿದ್ರೆ, ಸ್ವಾಮಿ ಅದು ಇವರಿಬ್ರಿಗೂ ಹೊಂದಾಣಿಕೆ ಆಗ್ತಿಲ್ಲ ಅಂತ ಲಾಯರ್ ಹೇಳ್ತಾರೆ. ಹೊಂದಾಣಿಕೆ ಅಂದ್ರೆ ಏನು? 2 ನಿಮಿಷದಲ್ಲಿ ಮ್ಯಾಗಿ ಮಾಡ್ತಾರಲ್ಲ ಆ ತರ ಅನ್ಕೊಂಡಿದ್ದೀರಾ, ಅದಕ್ಕೆ ಅದ್ರದೇ ಆದ ಟೈಮ್ ತಗೊಳತ್ತೆ. ಜೊತೆ ಬೆಳ್ತೈ ಬಂದಂತ ಹೆಣ್ಣು ಗಂಡನ ಜೊತೆ ಹೊಂದ್ಕೊಳಕ್ಕೆ ಒಂದಿಷ್ಟು ಸಮಯ ತಗೋತಾಳೆ. ಹಾಗೆ ಗಂಡನ ಮನೆಯಲ್ಲಿ ಅವರ ಕಟ್ಟುಪಾಡಿಗೆ ಬೇರೆ ವಾತಾವರಣದಲ್ಲಿ ಬೆಳೆದು ಬಂದಂತ ಹೆಣ್ಣಿಗೆ ಹೊಂದಿಕೊಳ್ಳುವ ಸಮಯದಲ್ಲಿ ಸ್ವಲ್ಪ ವ್ಯತ್ಯಾಸ ಕೂಡ ಆಗುತ್ತೆ. ಅಂತ ಸಮಯದಲ್ಲಿ ನಾವು ತಾಳ್ಮೆಯಿಂದ ಇದ್ದು ಸಮಸ್ಯೆಗಳನ್ನ ಮೀರಿ ನಿಂತಾಗ್ಲೇ ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಸಂಬಂಧಗಳು ಆವಾಗ್ಲೇ ಉಳ್ಕೊಳ್ಳೋದು. ಬಿಟ್ಟು ಮದುವೆ ಆಗಿ ಒಂದ್ ತಿಂಗಳಿಗೆ ಹೊಂದಾಣಿಕೆ ಆಗಿಲ್ಲ ಅಂದ್ರೆ ಅದ್ರ ಅರ್ಥ ಏನು? ಗಂಡ ಹೆಂಡತಿ ಅರ್ಥ ಮಾಡ್ಕೊಳಕ್ಕೆ ಪ್ರಯತ್ನ ಪಡ್ಬೇಕು, ಹಾಗೆ ಸಂಬಂಧನ ಉಳಿಸ್ಕೋಬೇಕು. ಕಷ್ಟ ಬಂದಾಗ ಇಬ್ರು ಜೊತೆಯಾಗಿ ನಿಂತು ಎದುರಿಸ್ಬೇಕು. ಎಷ್ಟೊಂದು ತೊಂದರೆ ಆಗುತ್ತೆ, ಅದನ್ನೆಲ್ಲ ಮೆಟ್ಟಿ ನಿಂತಾಗ್ಲೇ ಸಂಬಂಧ ಉಳ್ಕೊಳ್ಳೋದು. ಜಡ್ಜ್ ಹೇಳ್ತಾರೆ, ನಾನು ಕೂಲಂಕುಷವಾಗಿ ಹೇಳಿದ್ದೀನಿ ಸ್ವಾಮಿ, ನಿಮ್ ಮುಂದೆ ಕರ್ಕೊಂಬರಕ್ಕಿಂತ ಮುಂಚೆ ಮನವರಿಕೆ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ, ಆದ್ರೆ ಏನು ಯೂಸ್ ಆಗ್ಲಿಲ್ಲ ಅಂತ ಲಾಯರ್ ಹೇಳ್ತಾರೆ. ನೋಡಪ್ಪ, ಇನ್ನು ಕಾಲ ಮಿಂಚಿಲ್ಲ, ಇನ್ನು ಸಮಾಧಾನದ ಯೋಚನೆ ಮಾಡಿ, ಇನ್ನು ಕಾಲ ಮಿಂಚಿಲ್ಲ. ಒಬ್ರಿಗೊಬ್ರು ಸಮಸ್ಯೆ ಏನಾದ್ರು ಇದ್ರೆ ಅದನ್ನ ಸರಿ ಮಾಡ್ಕೊಳಕ್ಕೆ ಕೋರ್ಟ್ ಕೌನ್ಸಿಲಿಂಗ್ ವ್ಯವಸ್ಥೆ ಮಾಡುತ್ತೆ. ತಗೊಂಡು ನೀವಿಬ್ರು ಬದುಕ್ತೀರಾ ಅಂತ ಜಡ್ಜ್ ಕೇಳ್ತಾರೆ. ಅಪ್ಪ ದೇವ್ರೆ, ಹೇಗಾದ್ರೂ ರಾಘು ಅವ್ರ ಮನ್ಸನ್ನ ಬದಲಾಯಿಸಿ ಅವ್ನ್ ಒಂದೇ ಒಂದ್ಸಲಿ ಎಸ್ ಹೇಳ್ತಾರ ಮಾಡಪ್ಪ ಅಂತ ರಾಮಾಚಾರಿ ಮನ್ಸಲ್ಲಿ ಅನ್ಕೋತಾರೆ. ಆ ಕಡೆ ತಾತ ದೇವರಲ್ಲಿ ಬೇಡ್ಕೋತಿರ್ತಾರೆ, ನನ್ ಮೊಮ್ಮಗಳು ಜೀವನದಲ್ಲಿ ಬಂದಿರೋ ಕಷ್ಟನ ಬೇಗ ನಿವಾರಣೆ ಮಾಡಪ್ಪ, ಮೊಮ್ಮಗಳನ್ನ ಕಾಪಾಡಪ್ಪ ಅಂತ ತಾತ ಬೇಡ್ಕೋತಿರ್ತಾರೆ. ಏನಪ್ಪ ಇಷ್ಟೊಂದು ದೇವ್ರ ಮುಂದೆ ಬೇಡ್ಕೋತಿದ್ದೀರಲ್ಲ ಅಂತ ತುಳಸಿ ಹೇಳ್ತಾರೆ. ನನ್ ಮೊಮ್ಮಗಳ ವಿಷಯ ಬಿಟ್ರೆ ನನಗೆ ದೇವ್ರ ಹತ್ರ ಬೇಡ್ಕೊಳಕ್ಕೆ ಇನ್ನೇನಿದೆಯಾ ಅಂತ ಹೇಳ್ತಾರೆ. ಅಲ್ಲಪ್ಪ, ಬೇಡ್ಕೊಂಡಿದ್ದಲ್ಲ ಆ ದೇವ್ರು ಕೊಡೋದಾಗಿತ್ತು, ನಾನು ಕೂಡ ಬೇಡ್ಕೋತೀನಪ್ಪ ಅಂತ ತುಳಸಿ ಹೇಳ್ತಾರೆ. ಕೋರಿಕೆ ಒಂದೇ, ಇವತ್ತು ಆ ಝಾನ್ಸಿ ಆ ರಾಘು ಜೊತೆ ಎಲ್ಲಾ ಸಮಾಧಾನ ಕಳ್ಕೊಂಡು ಮನೆಗೆ ಬರತರ ಮಾಡಪ್ಪ, ಅದೊಂದೇ ನಾನು ನಿನ್ನ ಹತ್ರ ಬೇಡ್ಕೊಳ್ಳೋದು ಅಂತ ಹೇಳಿ ತುಳಸಿ ದೇವ್ರ ಹತ್ರ ಬೇಡ್ಕೋತಾರೆ. ಆ ಕಡೆ ರಾಘು ಇಲ್ಲ ಸ್ವಾಮಿ ಅಂತ ಹೇಳೇ ಬಿಡ್ತಾರೆ. ಝಾನ್ಸಿಗಂತೂ ಶಾಕ್ ಆಗುತ್ತೆ. ಎಲ್ಲಾ ರೀತಿ ಯೋಚನೆ ಮಾಡಿ ಮನಸ್ಪೂರ್ವಕವಾಗಿ ಡಿವೋರ್ಸ್ ಕೊಡ್ಬೇಕು ಅಂತ ನಿರ್ಧಾರ ಮಾಡಿದೀನಿ, ಇದ್ರಲ್ಲಿ ಯಾವುದೇ ತರಹದ ಬದಲಾವಣೆ ಇಲ್ಲ ಅಂತ ರಾಘು ಹೇಳ್ತಾರೆ. ಕೆಲವೊಂದ್ಸಲ ಜೀವನ ಅನ್ನೋದು ಬಲವಂತದಿಂದಲೇ ಶುರು ಆಗುತ್ತೆ. ಹೇಗೆ ಅಂದ್ರೆ ಬೇಡ ಅಂದವರು ಕೂಡ ನೀನೇ ಬೇಕು ಅನ್ನೋ ಪರಿಸ್ಥಿತಿ ಬಂದೇ ಬರುತ್ತೆ. ನೋಡಮ್ಮ, ನೀನು ತಲೆಬಾಗಿ ತಾಳಿನ ಕಟ್ಸ್ಕೊಂಡಿದ್ಯಾ, ತಾಳ್ಮೆ ಇರ್ಲಿ, ಹೆಣ್ಣು ಅಂದ್ರೆ ಬೆಳ್ತೋಳೆ ಹೊರತು ಸಂಬಂಧಗಳನ್ನ ಮುರಿಯೋಳಲ್ಲ. ನಿನ್ ಗಂಡನ್ ಮನೆ ನಿಂಗೆ ಹೊಸ ಜಾಗ, ಹೊಸ ಜನ, ಹೊಸ ವಾತಾವರಣ ಇದ್ದೇ ಇರುತ್ತೆ. ಅಲ್ಲಿ ಹೊಂದಾಣಿಕೆ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕೇ ಆಗುತ್ತೆ. ನಿನ್ ಮನೆ ಅಲ್ಲಿರೋರೆಲ್ಲ ನಿನ್ನವ್ರೆ ಅಂತ ತಿಳ್ಕೊಂಡಾಗ ಆಗೋ ವ್ಯತ್ಯಾಸಗಳೆಲ್ಲ ಚಿಕ್ಕದಾಗಿ ಕಾಣಿಸುತ್ತೆ. ಅದೇ ರೀತಿ ಆ ಮನೆಯವರೆಲ್ಲ ನೀನು ನಿನ್ನ ಅಂತ ತಿಳ್ಕೊಂಡ್ರೆ ಚಿಕ್ಕ ಸಮಸ್ಯೆ ಕೂಡ ದೊಡ್ಡದಾಗಿ ಕಾಣುತ್ತೆ. ನೀನು ಗಂಡೋರ್ ಮನೆಯವ್ರ ಜೊತೆ ಹೊಂದಾಣಿಕೆ ಆಗ್ಬೇಕು ಅಂದ್ರೆ ನಿಂಗೆ ಸಮಯ ಬೇಕು ಅಂದ್ರೆ ಕಾಲಾವಕಾಶ ತಗೊಳ್ಳಮ್ಮ. ಅವಕಾಶ ಅನ್ನೋದು ಏನನ್ ಬೇಕಾದ್ರೂ ಬದಲಾಯಿಸುತ್ತೆ. ಆ ಬದಲಾವಣೆ ನಿಂಗೆ ಹೊಸ ಅರ್ಥನೇ ಕೊಡುತ್ತೆ ಕಣಮ್ಮ. ಇಲ್ಲಮ್ಮ, ನಿಂಗೆ ಯಾವ ರೀತಿ ಬೇಕಾದ್ರೂ ಕೋರ್ಟು ಸಪೋರ್ಟ್ ಮಾಡುತ್ತೆ. ನಿನ್ ಗಂಡನ ಜೊತೆ ನೀನ್ ಬಾಳ್ತೀಯಾ ಅಂತ ಜಡ್ಜ್ ಕೇಳ್ತಿದ್ರೆ ಝಾನ್ಸಿ ಕಣ್ಣೀರಾಗ್ತಾ ರಾಘು ನೋಡ್ತಾರೆ. ಹಾಗೆ ರಾಮಾಚಾರಿನ ಇಲ್ಲಿ ರಾಮಾಚಾರಿ ಹೂ ಅಂತ ಹೇಳುವಂತ ಸನ್ನೆ ಮಾಡ್ತಾರೆ. ಹೂ ಅಂತ ಹೇಳಿ ಇಲ್ಲಿ ಝಾನ್ಸಿ ಕೂಗಾಡ್ತಿದ್ರೆ ರಾಘು ಅಂತೂ ಶಾಕ್ ಆಗುತ್ತೆ. ಆ ಕಡೆ ಜಿಕೆ ಬೈತಿರ್ತಾರೆ. ಅಕ್ಷರ ಸಹಾಯ ಆಚಾರು ನಿಮ್ ಜೀವನನ ಬೀದಿಗೆ ತಂದ್ಬಿಟ್ಲು ಅಂತ ಜಿಕೆ ಹೇಳ್ತಾರೆ. ನಿಜವಾಗ್ಲೂ ಜಿಕೆ, ಈ ಫುಡ್ ಅಂತೂ ತುಂಬಾ ಟೇಸ್ಟಿ ಆಗಿದೆ, ಅದೇ ಟೈಮ್ಗೆ ಫುಡ್ ಅನ್ನ ಡೈಲಿ ತಂದ್ಬಿಡು ಜಿಕೆ ಅಂತ ವಿವೇಕ್ ಹೇಳ್ತಾರೆ. ಹೇಳಿ ಬೇಕಾದ್ರೆ ಟೈಮ್ ಟೈಮ್ಗೆ ಊಟ, ನಿದ್ದೆ, ಹಾಗೆ ಟೈಟ್ ಸೆಕ್ಯೂರಿಟಿ ಎಲ್ಲ ಅರೇಂಜ್ ಮಾಡಿಸ್ಬಿಡ್ತೀನಿ ಅಂತ ಜಿಕೆ ಹೇಳ್ತಾರೆ. ಸೂಪರ್ ಜಿಕೆ, ಸರಿ ಎಲ್ಲ ಅರೇಂಜ್ಮೆಂಟ್ ಮಾಡ್ತೀಯಾ ಅಂತ ವಿವೇಕ್ ಹೇಳ್ತಾರೆ. ಇನ್ನೇನು ಕಂಬಿ ಹಿಂದೆ ಎಣಿಸ್ತಾರೆ ಟೈಮ್ ಕರೆಕ್ಟ್ ಆಗಿ ಊಟನೂ ಕೊಡ್ತಾರೆ, ನಿದ್ದೆನೂ ಕೊಡ್ತಾರೆ, ಜೊತೆಗೆ ಸೆಕ್ಯೂರಿಟಿನೂ ಕೊಡ್ತಾರೆ ಅಂತ ಜಿಕೆ ಹೇಳ್ತಾರೆ. ವಿವೇಕ್ ಕೋಪ ಮಾಡ್ಕೋತಾರೆ. ಇವಾಗ ಆರೆಂಜಲ್ಲ ನಮ್ಮ ಈ ತರ ಫುಟ್ಪಾತ್ ಅಲ್ಲಿ ಕೂರ್ಸೋ ತರ ಮಾಡಿದ್ರಲ್ಲ, ಆ ನಾಲ್ಕು ಜನಕ್ಕೆ ಗತಿ ಕಾಣಿಸಿದ ಮೇಲೆ ನಾನು ಕಂಬಿ ಹಿಂದೆ ಹೋಗ್ತೀನಿ ಅಂತ ನವದೀಪ್ ಹೇಳ್ತಾರೆ. ಹಾಗೆ ಇಲ್ಲೊಂದು ಸೈರನ್ ಸೌಂಡ್ ಕೇಳಿಸಿದ, ಅದನ್ನ ಕೇಳಿ ನವದೀಪ್ ಅಂತೂ ಟೆನ್ಷನ್ ಆಗಿ ಓಡೋಗ್ತಿರ್ತಾರೆ. ಅಶೋ ಏನಾಗಿದೆ ನಿಮ್ಗೆ? ಅದು ನೀವು ಅನ್ಕೊಂಡಿರೋ ಸೈರನ್ ಅಲ್ಲ ಸೌಂಡ್ ಬರ್ತಿರೋದು, ಅದು ಆಂಬ್ಯುಲೆನ್ಸ್ ಸೌಂಡ್ ಅಂತ ಹೇಳ್ತಾರೆ ಜಿ. ಸದ್ಯಕ್ಕೆ ನೀನು ಒಂದ್ ಹೆಲ್ಪ್ ಮಾಡು, ನಂಗೆ ಒಂದಿಷ್ಟು ದುಡ್ಡನ್ನ ಅರೇಂಜ್ ಮಾಡ್ಕೊಡು ಅಂತ ನವದೀಪ್ ಹೇಳ್ತಾರೆ. ಹೋಗಿ ಹೋಗಿ ನನ್ನ ಹತ್ರ ದುಡ್ಡು ಕೇಳ್ತೀರಲ್ಲ, ನಾನೇ ಆಯ್ಕೊಂಡು ತಿಂತಾ ಇದ್ದೀನಿ, ಎಲ್ಲಿಂದ ತರ್ಲಿ ದುಡ್ಡು ಅಂತ ಹೇಳ್ತಾರೆ ಜಿ. ಆಗ ಇಲ್ಲಿ ನವದೀಪ್ ಅವ್ರ ಚಿನ್ನನ ಕೊಡ್ತಾರೆ, ಇದನ್ನ ಸೇಲ್ ಮಾಡ್ಬಿಟ್ಟು ನಂಗೆ ದುಡ್ಡು ಕೊಡು. ನವದೀಪ್ ಹೇಳ್ತಾರೆ ಸರಿ ಅಂತ ಹೇಳಿ ಇಲ್ಲಿ ಜಿಗೆ ಅದನ್ನ ಚೈನ್ ನ ತಗೊಂಡ್ ಹೋಗ್ತಿರ್ತಾರೆ. ನಾನು 10% ಕಮಿಷನ್ ಜೊತೆ ಇದನ್ನ ಇಟ್ಕೋತೀನಿ ಅಂತ ಜಿಕೆ ಹೇಳ್ತಾರೆ. ಆ ಕಡೆ ಝಾನ್ಸಿ ಕೋಪ ಮಾಡ್ಕೋತಾರೆ. ನನ್ಗೆ ಇವ್ರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಸಂಸಾರ ಮಾಡೋದಕ್ಕೆ ನಂಗೆ ಟೈಮ್ ಬೇಡ ಅಂತ ಝಾನ್ಸಿ ಹೇಳ್ತಾರೆ. ರಾಘು ಶಾಕ್ ಆಗ್ತಾರೆ. ನೀನು ಈಗ ಕೋಪದಲ್ಲಿ ಮಾತಾಡ್ತಿದ್ಯಮ್ಮ, ಕೋಪದಲ್ಲಿ ಕುಯ್ಕೊಂಡಂತ ಮೂಗು ಮತ್ತೆ ಬರಲ್ಲ ಅಂತ ಜಡ್ಜ್ ಹೇಳ್ತಾರೆ. ನಾವು ಸಂತೋಷವಾಗಿ ಇರ್ತೀವಿ ಅಂತ ಹೇಳಿ ಮದ್ವೆ ಆದ್ವಿ, ಆದ್ರೆ ಮದ್ವೆ ಆದ್ಮೇಲೆ ಗೊತ್ತಾಗ್ತಿತ್ತು ಬಂದ ರೀತಿನೇ ಬೇರೆ, ನಾನು ಬೆಳ್ಕೊಂಡ ರೀತಿನೇ ಬೇರೆ, ನಾನು ಚಿಕ್ಕವಳಾಗಿದ್ದಾನೋ ತುಂಬಾ ಮಾಡರ್ನ್, ಅದಕ್ಕೆ ಆ ಮನೆಯಲ್ಲಿ ನಂಗೆ ಉಸಿರು ಕಟ್ಟಂಗೆ ಆಗ್ತಾ ಇದೆ. ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲ್ಗೋವರೆಗೂ ಅವನದೇ ಆದ ಕಟ್ಟುಪಾಡುಗಳಿವೆ, ಬೇಕಾದಷ್ಟು ರಿಸ್ಟ್ರಿಕ್ಷನ್ಸ್ ಗಳಿದೆ. ಆ ಮನೆಗೆ ನಾನು ಅಡ್ಜಸ್ಟ್ ಆಗ್ತಿಲ್ಲ, ಅದಕ್ಕೋಸ್ಕರ ಅಂತ ನಾನು ಬದಲಾಗೋದಕ್ಕೆ ಆಗ್ತಾ ಇಲ್ಲ. ಹಾಗೆ ಅವ್ನು ಬದಲಾಗುವಂತ ನನ್ನ ಕೈಲಿ ಹೇಳಕ್ಕಾಗ್ತಿಲ್ಲ, ನಂಗೆ ಜೊತೆಲಿ ಇರಕ್ಕಾಗಲ್ಲ. ಎಲ್ಲಾ ಕಾರಣಗಳಿಂದ ನಂಗೆ ಡಿವೋರ್ಸ್ ಬೇಕಾಗಿದೆ, ಪ್ಲೀಸ್ ನಾನು ಕೈ ಮುಗ್ದು ಬೇಡ್ಕೋತೀನಿ, ನಮ್ಮ ಅಪ್ಲಿಕೇಶನ್ ಅಕ್ಸೆಪ್ಟ್ ಮಾಡಿ ಅಂತ ಇಲ್ಲಿ ಝಾನ್ಸಿ ಜಡ್ಜ್ ಮುಂದೆ ಕೈ ಮುಗ್ದು ಬೇಡ್ಕೋತಾರೆ. ಮದ್ವೆನ ಉಳ್ಸೋದಕ್ಕೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಮಾಡ್ತೀವಿ, ಆದ್ರೆ ನಿನ್ಗೆ ಅವನ ಜೊತೆ ಬದುಕೋದಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಕೋರ್ಟು ಯಾವುದೇ ಕಾರಣಕ್ಕೂ ನಿಂಗೆ ಬಲವಂತ ಮಾಡಲ್ಲ. ಇಬ್ಬರ ಪರಸ್ಪರ ಒಪ್ಪಿಗೆ ಮೇರೆಗೆ ರಾಘವೇಂದ್ರ ಹಾಗೂ ಝಾನ್ಸಿಗೆ ನ್ಯಾಯಾಲಯ ವಿಚ್ಛೇದನೆಯನ್ನು ಸ್ವೀಕರಿಸಿದೆ. ಇಂದಿನಿಂದ ಅವರಿಬ್ಬರಿಗೂ ಯಾವುದೇ ತರಹದ ಸಂಬಂಧ ಇರೋದಿಲ್ಲ ಅಂತ ಹೇಳಿ ಇಲ್ಲಿ ಜಡ್ಜು ತೀರ್ಪನ್ನ ಕೊಟ್ಟೆ ಬಿಡ್ತಾರೆ. ಆ ಕಡೆ ಪಲ್ಲವಿಗೆ ಕಾಲ್ ಬಂದಿರುತ್ತೆ. ಹಾಗೆ ಖುಷಿಯಿಂದ ಮನೆಯವನ್ನೆಲ್ಲ ಪಲ್ಲವಿ ಕರೀತಾರೆ. ಅಮ್ಮ, ದೊಡ್ಡಮ್ಮ, ದೊಡ್ಡಪ್ಪ ಎಲ್ಲ ಬನ್ನಿ ಅಂತ ಹೇಳ್ತಾರೆ. ಇಲ್ಲಿ ಅಜ್ಜಿ ಕೂಡ ಬರ್ತಾರೆ, ಸಂಗೀತನೂ ಬರ್ತಾರೆ. ಅಣ್ಣಗೆ ಡಿವೋರ್ಸ್ ಸಿಕ್ತಂತೆ ಅಂತ ಪಲ್ಲವಿ ಹೇಳ್ತಾರೆ. ಇನ್ನೇನಮ್ಮ ನೀನ್ ಅನ್ಕೊಂಡಂಗೆ ಎಲ್ಲ ಆಯ್ತಲ್ಲ ಅಂತ ಗಣಪ ಬೇಜಾರ್ ಮಾಡ್ಕೋತಾರೆ. ಅಮ್ಮ ಮತ್ತೆ ದೊಡ್ಡಮ್ಮ ಅಣ್ಣ ಬರ್ತಿದ್ದಾರೆ, ಅವ್ನಿಗೆ ಸ್ವಾಗತ ಮಾಡ್ಬೇಕು, ಆರತಿ ರೆಡಿ ಮಾಡ್ಕೊಳ್ಳಿ ಅಂತ ಪಲ್ಲವಿ ಹೇಳ್ತಾರೆ. ಹಾಗೆ ಇಲ್ಲಿ ಸಂಗೀತ ಬೈತಿರ್ತಾರೆ. ಆರತಿ ಮಾತ್ರ ಸಾಕ, ಈ ಬ್ಯಾಂಡ್ ಬಾಸ್ ಅವರೆಲ್ಲ ಬೇಡ್ವಾ ಅಂತ ಸಂಗೀತ ಹೇಳ್ತಾರೆ. ಅದಕ್ಕೆಲ್ಲ ಟೈಮ್ ಇಲ್ಲ ಸಂಗೀತ, ಇಲ್ಲಾಂದ್ರೆ ಅವರನ್ನು ಕರೆಸ್ತಿದ್ದೆ. ಸದ್ಯಕ್ಕೆ ಆರತಿ ಮಾಡಿ welcome ಮಾಡಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಪಲ್ಲವಿ ಹೇಳ್ತಾರೆ. ಆರತಿ ಮಾಡಿ welcome ಮಾಡೋದಕ್ಕೆ ಅವನೇನೋ ಯುದ್ಧ ಗೆದ್ದು ಬರ್ತಾ ಇಲ್ಲ, ಇವನನ್ನು ಯುದ್ಧದಲ್ಲಿ ಸೋತು ಬಂದಿದ್ದಾನೆ, ಸೋತವರಿಗೆ ಯಾರೇ ಆರತಿ ಮಾಡ್ತಾರೆ ಅಂತ ಅಜ್ಜಿ ಹೇಳ್ತಾರೆ. ಅಭಿಪ್ರಾಯ ತಪ್ಪು ಅಜ್ಜಿ ಅಂತ ದುರಂಕಾರ ಜೀವನದಿಂದ ದೂರ ಮಾಡಿದ್ದಾನೆ ಅಂದ್ರೆ ಅವ್ನು ನಿಜವಾಗ್ಲೂ ಗೆದ್ದಿದ್ದಾನೆ, ಜೈಲಿಗೆ ಬಿದ್ದೆ ಬೇತಾಳನ ದೂರ ಮಾಡ್ಕೋತಿದ್ದಾನೆ ಅಂತ ಪಲ್ಲವಿ ಹೇಳ್ತಾರೆ. ಅವಳಿಗೇನು ದುರಂಕಾರ ಇಲ್ಲ ಅಂತ ಹೇಳ್ತಿದಿರಲ್ಲ ಅತ್ತೆ ಅಂತ ಮಂಜುಳಾ ಹೇಳ್ತಾರೆ. ಮೊದ್ಲು ಅವಳಿಗೆ ದುರಂಕಾರ, ಆಮೇಲೆ ಈ ಮನೆ ಬಂದ್ಮೇಲೆ ಅವಳು ಬದಲಾದ್ಲು, ಆಮೇಲೆ ಅವಳನ್ನವಳೆ ತಿದ್ಕೊಂಡು ಈ ಮನೆಗೆ ಬೇಕಾದಂತಹ ಸಂಸ್ಕೃತಿ ಸಂಸ್ಕಾರ ಎಲ್ಲಾನು ಕಲ್ತ್ಕೊಂಡ್ಲು. ಅವಳನ್ನ ಮೊದಲನೇ ದಿನದಲ್ಲಿ ನೋಡಿದಾಗ ಈ ಮನೆಗೆ ಹೊಂದ್ಕೋತಾಳ ಅಂತ ಯೋಚಿಸಿದ್ದೆ, ಆದ್ರೆ ಅವಳು ಮನ್ಸಿಗೆ ಹೊಂದ್ಕೋಬಿಟ್ಲು ಅಂತ ಅಜ್ಜಿ ಹೇಳ್ತಾರೆ. ಹಾಗಾದ್ರೆ ಅವಳು ಏನು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಿದ್ದೀರಾ ಅಜ್ಜಿ ಅಂತ ಪಲ್ಲವಿ ಹೇಳ್ತಾರೆ. ಹುಟ್ಟದ ಮೇಲೆ ಒಂದಲ್ಲ ಒಂದು ತಪ್ಪು ಮಾಡೋದು ಸಹಜ, ಅದನ್ನ ಅರ್ಥ ಮಾಡ್ಕೊಂಡು ತಿದ್ದಿ ನಡೆಯೋದೇ ಮುಖ್ಯ. ವಿಷಯಕ್ಕೆ ಬಂದ್ರೆ ಝಾನ್ಸಿ ನನ್ನ ದೃಷ್ಟಿಲಿ ಎತ್ತರದ ಸ್ಥಾನದಲ್ಲಿದ್ದಾಳೆ. ಯಾವ್ದು ಯೋಚನೆ ಮಾಡದೆ ಅನಿತಾ ಹಾಗೂ ಝಾನ್ಸಿನ ನೋಡಿದ್ರೆ ಝಾನ್ಸಿ ಅನಿತಾಗಿಂತ 100 ಪಟ್ಟು ಉತ್ತಮ ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಇಲ್ಲಿ ಅಜ್ಜಿ ಝಾನ್ಸಿ ಪರ ಮಾತಾಡ್ತಾರೆ. ಅಜ್ಜಿ ಸಾಕು, ಇವಾಗ ಅವಳ ಗುಣಗಾನ ಯಾಕೆ ಮಾಡ್ತಿದ್ದೀರಾ? ಅವಳಿಗೆ ನಮ್ಮ ಅಣ್ಣನ ಯೋಗ್ಯತೆ ಅವಳಿಗೆ ಇಲ್ಲ, ಅವಳಿಗೆ ಈ ಮನೆ ಸೊಸೆ ಆಗೋ ಯೋಗ್ಯತೆ ಇಲ್ಲ ಅಂತ ಪಲ್ಲವಿ ಹೇಳ್ತಾರೆ. ನಾವು ಯಾಕೆ ನಾಟಕ ಹಾಕೊಂಡು ಪ್ರಪಂಚನ ನೋಡ್ತೀವೋ ಅದಲ್ಲೇ ಪ್ರಪಂಚ ಕಾಣೋದು, ಒಟ್ನಲ್ಲಿ ಈ ಮನೆ ಒಂದ ಕಳ್ಕೊಂಡಿದೆ ಅದಂತೂ ನಿಜ ಅಂತ ಹೇಳಿ ಅಜ್ಜಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಹೇಳ್ತಿರ್ತಾರೆ. ಜಡ್ಜು ಮಾತಾಡಿರೋ ನೋಡಿ ಎಲ್ಲಿ ಕೇಸು ಕಾಂಪ್ಲಿಕೇಟ್ ಆಗುತ್ತೆ ಅಂತ ಅನ್ಕೊಂಡೆ, ಬಟ್ ನೀವಿಬ್ರು ಸರಿಯಾಗಿ ನಾನು ಹೇಳ್ದಂಗೆ ಉತ್ತರ ಕೊಟ್ಟಿದ್ದೀರಾ. ಇನ್ ಮುಂದೆ ಇಬ್ರಿಗೂ ಯಾವ್ದೇ ತರಹದ ಸಂಬಂಧ ಇಲ್ಲ ಅಂತ ಹೇಳಿ ಲಾಯರ್ ಅಲ್ಲಿಂದ ಹೊರಟೋಗ್ತಿಲ್ಲ. ಏನ್ ಮಾಡ್ದೆ ಅಂತ ರಾಮಾಚಾರಿ ಹೇಳ್ತಾರೆ. ರಾಘು ಏನೋ ಮನೆಯವ್ರ ಮಾತಿಗೆ ಕಟ್ಬಿದ್ದು ಡಿವೋರ್ಸ್ ಕೊಡಗೆ ಒಪ್ಪಿದ್ರು, ಆದ್ರೆ ನೀನ್ ಆಡಿದ ಮಾತು ನಿಜವಾಗ್ಲೂ ಶಾಕ್ ಆಯ್ತು. ಝಾನ್ಸಿನ ಕೇಳ್ತಾರೆ. ಅದನ್ ಬಿಟ್ಟು ನಾನು ಏನ್ ಮಾಡ್ಬೇಕಾಗಿತ್ತು ನೀವೇ ಹೇಳಿ ಅಂತ ಝಾನ್ಸಿ ಹೇಳ್ತಾರೆ. ಅದನ್ ಬಿಟ್ಟು ಏನ್ ಮಾಡ್ಬೇಕಾಗಿತ್ತು ಅಂತ ಹೇಳಿದ್ರೆ ನಿನ್ ಸಂಬಂಧನ ಉಳ್ಸ್ಕೊಳಕ್ಕೆ ಒಂದ್ ಅವಕಾಶ ತಗೋಬೇಕಾಗಿತ್ತು, ಇದಕ್ಕೋಸ್ಕರ ಕೊನೆವರೆಗೂ ಹೋರಾಡ್ಬೇಕಾಗಿತ್ತು ಅಂತ ರಾಮಾಚಾರಿ ಹೇಳ್ತಾರೆ. ಅದರಿಂದ ಏನು ಯೂಸ್ ಆಗ್ತಿರ್ಲಿಲ್ಲ ಅಣ್ಣ, ನಾನೇನಾದ್ರು ಆ ರೀತಿ ಮಾಡಿದ್ರೆ ರಾಘುಗೆ ಇನ್ನಷ್ಟು ಪ್ರೆಷರ್ ಆಗ್ತಿತ್ತು, ಮನ್ಸ್ಗಳು ಮತ್ತಷ್ಟು ಕೆಡ್ತಿತ್ತು. ಅದಕ್ಕಿಂತ ಹೆಚ್ಚಾಗಿ ಜಡ್ಜ್ ಸೈನ್ ಮಾಡೋರ್ಗು ರಾಘು ನನ್ ಗಂಡ ಆಗಿದ್ದ. ಗಂಡ ಮಾತ್ರ ಹೆಂಡತಿ ಆಸೆನ ಹಾಗೂ ಕನ್ಸನ ನೆರವೇರಿಸ್ಬೇಕು ಅಂತ ಏನು ಇಲ್ವಲ್ಲ. ಧರ್ಮಪತ್ನಿಯಾಗಿ ಅವ್ನ್ ಕೇಳಿದ್ನೆಲ್ಲ ನಾನು ಕೊಡ್ಬೇಕಲ್ವಾ? ಪ್ರೀತಿ ಅಂದ್ರೆ ಬರೀ ಪಡ್ಕೊಳ್ಳೋದು ಅಷ್ಟೇ ಅಲ್ಲ, ಕೊಡೋದು ಇರ್ಬೇಕಲ್ವಾ ಅಂತ ಹೇಳಿ ಝಾನ್ಸಿ ಕಣ್ಣೀರಾಗ್ತಿದೆ. ರಾಘು ಬೇಜಾರಾಗ್ತಾರೆ. ನಿನ್ ಜೀವನನ ತ್ಯಾಗ ಮಾಡಿ ತ್ಯಾಗಮೂರ್ತಿ ಅಂತ ಅನ್ಸ್ಕೋಬೇಕು ಅಂತ ನೀನ್ ಅನ್ಕೊಂಡಿದ್ಯಾ ಅಂತ ಚಾರು ಕೇಳ್ತಾರೆ. ಪ್ರೀತಿನ ಬಲವಂತದಿಂದ ಪಡ್ಕೊಳಕ್ಕೆ ಆಗಲ್ಲ ಅಂತ ಝಾನ್ಸಿ ಹೇಳ್ತಾರೆ.
ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.